ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಮೊದಲು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕ್ಬಿಡೋಣ ಅಂತ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇವಾಗ ಬಿಸಿಲೇ ಇರಲ್ಲ. ಹಂಗೂ ಸ್ವಲ್ಪ ಬಿಸಿಲು ಬಂದಿತ್ತು ಇವತ್ತು ಚೆನ್ನಾಗಿ ಬೆಳಗ್ಗೆಯಿಂದನೇ. ಆಲ್ಮೋಸ್ಟ್ ತ್ರೀ ಡೇಸ್ ಆಗಿತ್ತು ಬಿಸಿಲು ಬಂದು, ಬಂದೇ ಇರಲಿಲ್ಲ. ಇವತ್ತು ಹಿಂಗೂ ಬಿಸಿಲಿದೆ, ಅಟ್ಲೀಸ್ಟ್ ಮಧ್ಯಾಹ್ನ ಅಷ್ಟರಲ್ಲಿ ಒಣ್ಕೊಳುತ್ತೆ ಅಂತ ಹಾಕ್ತಾ ಇದೀನಿ. ಯಾಕೆಂದರೆ ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡುತ್ತೆ, ಮತ್ತು ಮಧ್ಯಾಹ್ನದ ಮೇಲೆ ಬಿಸಿಲಿರಲ್ಲ, ಒಂಥರ ಮೋಡ ಮುಚ್ಕೊಂಡಂಗಿರ್ತದೆ. ಇವಾಗಂತೂ ಬಟ್ಟೆ ಒಣಗ್ಸೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಹಾಗೆ ಬೆಳಿಗ್ಗೆ ಎದ್ದಿದ ತಕ್ಷಣನೇ ಹಾಕಿದ್ದೀನಿ. ಆ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಮೊದಲಿಗೆ ಆಮೇಲೆ ಎಲ್ಲ ಎದ್ದಿದ್ರು, ಎಲ್ಲ ಎದ್ದಿದ್ರಲ್ವ, ಹಾಗೆ ಬೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿ ಹೋದ್ರಿ ರಗ್ಗೆಲ್ಲ ಮಡ್ಚಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದೀನಿ. ಇದು ನಾರ್ಮಲ್ ರೊಟೀನ್ ಆಗಿರುತ್ತೆ, ಎಲ್ಲರ ಮನೇಲೂ ಇದ್ದಿದ್ದೆ. ಬೆಳಗ್ಗೆ ಎದ್ದಾಗ ಇಷ್ಟು ಕೆಲಸ ಅಂತೂ ಕಂಪಲ್ಸರಿ ನಾವು ಮಾಡಲೇಬೇಕಾಗತ್ತೆ. ಹಾಸಿಗೆ ಮೇಲಿಂದ ಇದ್ದ ಎದ್ದಿದ ತಕ್ಷಣ ಬೆಡ್ಶೀಟ್ ಎಲ್ಲ ಮಡಚಿ ನೀಟಾಗೆಲ್ಲ ಇಡಬೇಕು, ಹಾಗೆ ಬಿಡೋ ಹಂಗಿಲ್ವಲ್ಲ. ಹಾಗಾಗಿ ಹಾಗೆ ಆ ಕೆಲಸ ಮುಗಿಸ್ಬೇಡ ಅಂತ ಮಾಡ್ಕೊತಾ ಇದೀನಿ. ಏನಿದ್ರು ಅವರೆಲ್ಲ ಎದ್ದ ಮೇಲೆ ಮಾಡ್ಕೋಬೇಕಾಗತ್ತೆ. ನಾನೆದ್ದಾಗಂತೂ ಇದಾಗಲ್ಲ, ಮಲಗಿರ್ತಾರಲ್ವ, ನಾನೇ ಮೊದಲು ಎದ್ದೊಳೋದು ಮನೇಲೆ. ಅವರೆಲ್ಲ ಎದ್ದ ಮೇಲೆ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇದನ್ನೆಲ್ಲನೂ ಕೂಡ ಮಾಡಿದೆ. ಹಾಗೆ ನನ್ನ ಮಗಳು ಒಬ್ಳು ಮಲ್ಕೊಂಡಿದ್ಲಷ್ಟೇ. ನನ್ನ ಮಗ, ನಾನು ಮತ್ತು ಹಸ್ಬೆಂಡ್ ಮೂವರು ಕೂಡ ಎದ್ದಿದ್ವಿ. ನನ್ನ ಮಗಳು ಸ್ವಲ್ಪ ಲೇಟ್, ಅವಳೊಬ್ಳೆ ಸ್ವಲ್ಪ ಲೇಟಾಗಿ ಎದ್ದಳು. ಕೆಲವೊಂದ್ಸಲ ಅವಳೊಬ್ಳು ಬೇಗ ಎದ್ದಿರ್ತಾಳೆ. ಹಂಗೆ ಅವಳು ಟೈಮಿಂಗ್ಸ್ ಎಲ್ಲ ದಿನ ಇಷ್ಟೊತ್ತಿಗೆ ಎದ್ದೊಳ್ತಾಳೆ ಅಂತ. ಒಂದೊಂದ್ಸಲಿ ಬೇಗ ಎದ್ದೊಳ್ತಾಳೆ, ಒಂದೊಂದ್ಸಲಿ ಲೇಟ್, ಒಂದೊಂದ್ಸಲಿ ಎಷ್ಟೊತ್ತಾದರೂ ಎಬ್ಬರಿಸೋವರೆಗೂ ಎದ್ದೊಳಲ್ಲ, ಆ ರೀತಿಯಾಗಿರುತ್ತೆ. ಹಾಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ಕಿಚನಿಗೆ ಬಂದಿದ್ದೀನಿ. ಕಿಚನಲ್ಲಿ ಇನ್ನೇನು ಕೆಲಸ ಎಲ್ಲ ಡೈರೆಕ್ಟ್ ಟಿಫನ್ ಮಾಡೋದೊಂದೇ ಇರ್ತದೆ ಬಾಕಿ. ಯಾಕೆಂದರೆ ರಾತ್ರಿನೇ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿರೋದ್ರಿಂದ ಏನಿರಲ್ಲ. ರಾತ್ರಿ ಅನ್ನ ಸಾಂಬಾರು ಏನು ಮಾಡ್ತೀನಲ್ಲ ಆ ಪಾತ್ರೆ ಮಾತ್ರ ಹಾಗೆ ಇಟ್ಟಿರ್ತೀನಿ, ಅದೊಂದು ವಾಶ್ ಮಾಡಿರಲ್ಲ. ಯಾಕೆಂದರೆ ರಾತ್ರಿ ಹೊತ್ತೆಲ್ಲ ಖಾಲಿ ಮಾಡಿ ವಾಶ್ ಮಾಡಿ ಮಲಗಬಾರ್ದು. ಹಾಗಾಗಿ ಅನ್ನದ ಪಾತ್ರೆ ಸಾಂಬಾರು ಪಾತ್ರೆ ಮಾತ್ರ ಹಾಗೆ ಇಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಹಾಗೆ ಹಾಲನ್ನು ಕೂಡ ಕಾಯ್ಸೋಕಿಟ್ಟೆ, ಮಕ್ಕಳಿಗೆ ಹಾಲು ಬೇಕು ಮತ್ತು ಹಸ್ಬೆಂಡ್ಗೆ ಕಾಫಿ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಹಾಲನ್ನು ಕೂಡ ಕಾಯಕ್ಕಿಟ್ಟು ಹಾಗೆ ಜೊತೆಗೆ ತಿಂಡಿನೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದೀನಿ. ಇವತ್ತು ತಿಂಡಿಗೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಆಗಿತ್ತು ಹಿಂದಿನ ದಿನನೇ. ಪ್ಲ್ಯಾನ್ ಅಂತ ಇದ್ಬಿಟ್ರೆ ಬೆಳಗ್ಗೆ ಎದ್ದಾಗ ತುಂಬ ಫಾಸ್ಟಾಗಿ ಹೋಗ್ಬಿಡುತ್ತೆ ಕೆಲಸ ಅಂತೂ. ಏನೂ ಪ್ಲ್ಯಾನ್ ಮಾಡಿಲ್ಲ ಅಂತಂದರೆ ಯೋಚನೆ ಮಾಡೋದ್ರಲ್ಲೇ ಒಂದು ಅರ್ಧ ಕೆಲಸ ಕಮ್ಮಿಯೇ ಅಂತಂದರೆ ಯೋಚನೆ ಮಾಡ್ಕೊಂಡು ಎದ್ಬಿಡ್ತೀವಿ. ಏನು ಕೆಲಸ ಮಾಡೋದಕ್ಕೂ ಸ್ಟಾರ್ಟ್ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಬರಲ್ಲ. ಫಸ್ಟ್ ತಿಂಡಿ ಆಗಿಬಿಡ್ಲಿ ಆಮೇಲೆ ಮಾಡ್ಕೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ತಿಂಡಿ ಏನಾದರೂ ಮಾಡ್ತೀವಿ ಇದೇಪ್ಪ ಅಂತಂದ್ಬಿಟ್ಟು ಏನಾದರೂ ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂದರೆ ಎಲ್ಲ ಕೆಲಸ ಕೂಡ ಪಟ ಪಟ ಅಂತ ಮಾಡಾಕ್ತಾ ಇರ್ತೀವಿ. ಹಾಗೆ ಇವತ್ತು ಪ್ಲ್ಯಾನ್ ಆಗಿತ್ತಲ್ವ, ಹಾಗೆ ಬೇಗ ಬೇಗ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಪಲ್ಯಕ್ಕೆ ಏನೆಲ್ಲ ಬೇಕು ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಬ್ಯಾಟರು ಕೂಡ ತುಂಬ ಚೆನ್ನಾಗಿ ಉಬ್ಬಿತ್ತು. ನಾನು ಫುಲ್ ಎಲ್ಲ ಜಾಸ್ತಿ ಆಗಿ ಚೆಲ್ಲೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಮುಚ್ಚಿಟ್ಟಿರ್ತೀನಿ. ಬಟ್ ಸದ್ಯ ಅದು ಏನು ಹೊರಗಡೆ ಬಂದಿರಲಿಲ್ಲ. ಇವಾಗ ಥಂಡಿಗಾಲ ಅಲ್ವಾ, ಹಾಗಾಗಿ ಜಾಸ್ತಿ ಬಂದಿಲ್ಲ. ಸ್ವಲ್ಪ ಬಿಸಿಗಾಲ ಆಗ್ಬಿಟ್ರೆ ಫುಲ್ಲು ಉಕ್ಕಿ ಬಂದ್ಬಿಡುತ್ತೆ ನೊರೆ ನೊರೆ ಥರ. ಬಟ್ ಇವಾಗ ಥಂಡಿಗಾಲ ಆಗಿದ್ರೆ ನಾರ್ಮಲಾಗಿ ಉಬ್ಬಿತ್ತು. ಬಟ್ ಹಿಟ್ಟು ಪರ್ಫೆಕ್ಟಾಗಿತ್ತು ಅಂತಲೇ ಹೇಳ್ಬೋದು. ಬ್ಯಾಟರು ಚೆನ್ನಾಗಿತ್ತು ದೋಸೆಗೆ ಎಲ್ಲ ಮಾಡ್ಕೊಳೋದಕ್ಕೆ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದೆ. ಹಾಗೆ ಇವಾಗ ಮಕ್ಳಿಗೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಹಾಲನ್ನು ಕೂಡ ಕಾಯಿಸ್ಕೊಡ್ತಾ ಇದ್ದೀನಿ, ಹಾಲು ಕುಡೀಲಿ ಅಂತ ಅಂದ್ಬಿಟ್ಟು. ಇಬ್ಬರು ಕೂಡ ಎರಡು ಗ್ಲಾಸ್ ಹಾಲು ಕೊಟ್ಟು, ಹಾಗೆ ನೆಕ್ಸ್ಟ್ ಹಸ್ಬೆಂಡ್ ಕೂಡ ಕಾಫಿ ಮಾಡೋಣ ಅಂತ ಕಾಫಿ ಮಾಡ್ತಾ ಇದ್ದೀನಿ. ಈ ಬೆಳಗ್ಗೆ ಎದ್ದು ತಿಂಡಿ ಮಾಡ್ಕೋಣ ಅಂದರೆ ಅದ್ರ ಮಧ್ಯದಲ್ಲಿ ಇದು ಬೇರೆ ಕೆಲಸ ಅಂತ ಅನ್ಸ್ಬಿಡುತ್ತೆ ನನಗಂತೂ. ಮಕ್ಳಿಗೆ ಹಾಲಂತೆ, ಹಸ್ಬೆಂಡ್ ಕಾಫಿ ಅಂತೆ, ಇದು ಮಾಡೋದ್ರಲ್ಲೇ ಅದು ಟೈಮ್ ಹಿಡಿದ್ಬಿಡುತ್ತೆ. ಟಿಫನ್ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಬಟ್ ಇವತ್ತು ಸ್ಯಾಟರ್ಡೆ ಆಗಿತ್ತೇನೋ ಅಂತ ಅನ್ಕೊತೀನಿ, ರಜಾ ಇತ್ತೇನೋ ಅವತ್ತು, ನೆನಪಿಲ್ಲ. ಯಾಕೆಂದರೆ ತುಂಬ ದಿನ ಆಯ್ತಿದ್ದು ವ್ಲಾಗ್ ಸ್ಟಾ ಶೂಟ್ ಮಾಡಿಕೊಂಡು ಯಾವ ದಿನ ಅಂತ. ಬಟ್ ಮಗ ಮನೇಲೇ ಇದ್ದ, ರಜಾ ಇತ್ತು ಅವನಿಗೆ, ಮೋಸ್ಟ್ಲಿ ಅನ್ಕೊತೀನಿ ಸ್ಯಾಟರ್ಡೆ ಅಂತಾನೆ. ಹಾಗಾಗಿ ಎಲ್ಲ ಮನೇಲೇ ಇರೋದ್ರಿಂದ ಇಷ್ಟೊಂದು ಕೆಲಸ ಆಗಿತ್ತು. ಮಗ ಏನಾದ್ರು ಸ್ಕೂಲ್ಗೆ ಹೋಗಿದ್ರೆ ಬೆಳಗ್ಗೆ ತಿಂಡಿ ಎಲ್ಲ ಮುಗ್ಸಾಕಿರ್ತೀನಿ, ಆಮೇಲೆ ನಿಧಾನವಾಗಿ ಎಲ್ಲ ಕೆಲಸ ಮಾಡ್ಕೊಳೋ ಅಂಥದ್ದು. ಹಾಗೆ ಇಲ್ಲಿ ಹಸ್ಬೆಂಡ್ಗೆ ಕಾಫಿ ಕೊಟ್ಟು ನೆಕ್ಸ್ಟ್ ತಿಂಡಿ ಪ್ರಿಪೇರ್ ಮಾಡ್ಕೊತಾ ಇದೀನಿ. ಸ್ವಲ್ಪ ವಾಯ್ಸು ಚೇಂಜ್ ಆಗಿದೆ, ಯಾಕೆಂದರೆ ತುಂಬ ಹುಷಾರಿಲ್ಲ ನನಗೆ. ಸಡನ್ಲಿ ನನಗೆ ಸ್ವಲ್ಪ ಹುಷಾರು ತಪ್ಪಿತು, ಏನು ಅಂತ ಗೊತ್ತಿಲ್ಲ. ಚೆನ್ನಾಗೇ ಇದ್ದೆ, ಸಡನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ಆ್ಯಕ್ಚುಲಿ ಒಂದು ವಾರದಿಂದನೂ ಕೂಡ ಹುಷಾರಿರಲಿಲ್ಲ. ಒಂದು ವಾರದಿಂದನೂ ಕೂಡ ನಾನು ವ್ಲಾಗ್ಸ್ ವ್ಲಾಗ್ ಏನು ಕೂಡ ಶೂಟ್ ಮಾಡ್ಕೊಂಡಿಲ್ಲ. ಇರೋ ವ್ಲಾಗ್ನ ಏನೇನು ಶೂಟ್ ಮಾಡ್ಕೊಂಡಿದ್ನಲ್ವ ಅದನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ವಾಯ್ಸ್ ಚೆನ್ನಾಗಿಲ್ಲ, ರೆಕಾರ್ಡ್ ಕೊಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ವೀಡಿಯೋ ಲೇಟ್ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇರೋ ವಾಯ್ಸಲ್ಲೇ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ಅಡ್ಜಸ್ಟ್ ಮಾಡ್ಕೊತೀರ ಅಂತ ಅಂದ್ಕೊತೀನಿ. ಓಕೆ ಬನ್ನಿ. ಆಲೂಗಡ್ಡೆ ಪಲ್ಯ ಅಂತಂದರೆ ಫೇವ್ರೇಟ್ ಅಂತಲೇ ಹೇಳ್ಬೋದು ನನಗೆ. ಆ್ಯಕ್ಚುಲಿ ತುಂಬ ರೇರ್ ಮಾಡ್ತೀನಿ, ರೆಗ್ಯುಲರಾಗಂತೂ ಮಾಡಲ್ಲ. ಬಟ್ ಪ್ಲ್ಯಾನ್ ಮಾಡ್ಕೊಳ್ತೀನಲ್ವ, ಸಖತ್ ಆಸೆ ಆಗುತ್ತೆ. ಆಲೂಗಡ್ಡೆ ಪಲ್ಯ ಅಂದರೆ ನನಗೆ ತುಂಬ ಇಷ್ಟ. ಈ ಕಾಂಬಿನೇಷನ್ ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ ಸಖತ್ತಾಗಿರುತ್ತೆ. ಯಾರಿಗೆಲ್ಲ ಈ ಆಲೂಗಡ್ಡೆ ಪಲ್ಯ ದೋಸೆ ಇಷ್ಟ ಆಗುತ್ತೆ ಹೇಳಿ? ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹಸಿ ಬಟಾಣಿ ಕೂಡ ಹಾಕ್ತೀನಿ ನನ್ನ ಪಲ್ಯಕ್ಕೆ, ಚೆನ್ನಾಗಿರುತ್ತೆ. ಬಟ್ ಇರಲಿಲ್ಲ, ಖಾಲಿ ಆಗಿತ್ತು. ಒಣ ಬಟಾಣಿ ಇತ್ತು, ನೆನೆಸಿರ್ಲಿಲ್ಲ. ಬಟ್ ಹಸಿ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಖಾಲಿಯಾಗಿತ್ತು ಅಂತ ಹಾಕಿರಲಿಲ್ಲ. ಫೈನಲಿ ಪಲ್ಯ ಕೂಡ ರೆಡಿ ಆಯಿತು. ಅದ್ರ ಜೊತೆಗೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಬರೀ ಕಾಯಿ ಚಟ್ನಿ, ಕಡಲೆ ಬೀಜ ಎಲ್ಲ ಏನೂ ಹಾಕಿಲ್ಲ. ಬರೀ ಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟೇ ಹಾಕೋದು. ಸಿಂಪಲಾಗಿ ಬೇಗ ಆಗುತ್ತೆ ಅಂತ. ನೆಕ್ಸ್ಟ್ ಇವಾಗ ದೋಸೆ ಬ್ಯಾಟರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೊಂಚೂರು ನಾನು ನೀರ ನೀರನ್ನ ಆ್ಯಡ್ ಮಾಡಿಲ್ಲ, ಮತ್ತು ಸೋಡಾ ಏನೂ ಕೂಡ ಹಾಕಿಲ್ಲ. ಅದೇ ಉಬ್ಬಿರೋ ಹಿಟ್ಟು ಹೇಗೆ ಉಬ್ಬಿತ್ತಲ್ವ ಅದೇ ಕನ್ಸಿಸ್ಟೆನ್ಸಿಲೇ ನಾನು ದೋಸೆ ಹಾಕೊತಿರೋದು. ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು. ಬ್ಯಾ ಬ್ಯಾಟರ್ ಉಬ್ಬಿದೆ ಅಂತಂದರೆ ಸಾಕು, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫೈನಲಿ ಇಲ್ಲಿ ದೋಸೆ ಹಾಕ್ಕೊಡ್ತಾ ಇದೀನಿ ಮಕ್ಕಳಿಗೆ ಹಾಗೆ ಹಸ್ಬೆಂಡ್ಗೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಈ ರೀತಿ ದೋಸೆ ಹಾಕಿ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ತೀನಿ. ನನಗೆ ಅಂದರೆ ಸ್ವಲ್ಪ ಸ್ಕಿಪ್ ಮಾಡ್ತೀನಿ, ಬಟ್ ಹಸ್ಬೆಂಡ್ಗೆ ಸ್ವಲ್ಪ ಆಯಿಲ್ ಇರಬೇಕು, ಅವ್ರಿಗೆ ಒಂಚೂರು ಸಾಫ್ಟಾಗಿದೆ ತಿಂತಾರೆ ಅಂದ್ಬಿಟ್ಟು ಅವ್ರಿಗೊಬ್ರಿಗೆ ಮಾತ್ರ ಆಯಿಲ್ ಹಾಕ್ತೀನಿ. ನನಗೂ ನನ್ನ ಮಕ್ಕಳಿಗೆ ನಾನು ಸ್ಕಿಪ್ ಮಾಡ್ತೀನಿ, ಅವ್ರು ಕೇಳ್ತಾರೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ದೋಸೆ ಬಂತು, ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಯಾವ ರೀತಿ ಹಾಕಿದ್ರೆ ಆ ರೀತಿ ಬರುತ್ತೆ. ಈ ರೀತಿಯಾಗಿ ಬೆಳಿಗ್ಗೆ ತಿಂಡಿ ಮಾಡ್ಕೊಂಡಿದ್ದೆ. ಹಾಗೆ ತಿಂಡಿ ಎಲ್ಲ ಮಾಡಿ ಮಕ್ಕಳು ಕೂಡ ಕೊಟ್ಟಿದ್ದೆ. ಅವರು ಕೂಡ ಟಿ ವಿ ನೋಡ್ತಾ ಇಬ್ಬರು ತಿಂತಾಯಿದ್ರು. ನನ್ನ ಮಕ್ಕಳು ಯೂಶಲಿ ಟಿ ವಿ ನೋಡ್ತಾನೆ ತಿನ್ನೋದು. ಟಿ ವಿ ಹಾಕೊಟ್ಬಿಟ್ರೆ ಅವ್ರಾಗ ಅವ್ರು ತಿಂತಾರೆ, ಇಲ್ಲ ಅಂದರೆ ಒಂಚೂರು ತಿನ್ನಲ್ಲ, ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಫೈನಲಿ ನನಗೂ ಅಂತ ಪ್ಲೇಟ್ಗೆ ಹಾಕ್ಕೊಂಡು ತಿಂಡಿ ತಿನ್ನೋಣ ಮಕ್ಕಳ ಜೊತೆಲೆ ಅಂತ ಅಂದ್ಬಿಟ್ಟು ಬಂದೆ. ಫೈನಲಿ ನೋಡಿ ಈ ರೀತಿಯಾಗಿತ್ತು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ will ಸಿಗೋಣ, ಅಲ್ಲವರೆಗೂ ಕಾಯ್ತಾ ಇರಿ. Till then take care, bye bye.